ಥೈಲ್ಯಾಂಡ್ನ ಬ್ಯಾಂಕಾಕ್ನಲ್ಲಿ ಮೇ 18ರಂದು ನಡೆಯಲಿರುವ ಏಳು ಅಂತಾರಾಷ್ಟ್ರೀಯ ಮತ್ತು ಥಾಯ್ ಮಾರ್ಷಲ್ ಆರ್ಟ್ಸ್ ಗೇಮ್ಸ್ನಲ್ಲಿ ಮಂಡ್ಯದ ಇಬ್ಬರು ವಿದ್ಯಾರ್ಥಿಗಳು ಭಾಗಿಯಾಗಲಿದ್ದಾರೆ ಎಂದು ಒಶೋಕೈ ಮಾರ್ಷಲ್ ಆರ್ಟ್ಸ್ ಅಕಾಡೆಮಿಯ ಮುಖ್ಯ ಬೋಧಕ ಡಾಕ್ಟರ್ ಎಸ್ ಕೃಷ್ಣಮೂರ್ತಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ಪಂದ್ಯಾವಳಿಗೆ ದೇಶದಿಂದ 21 ಮಂದಿ ಭಾಗವಹಿಸಲಿದ್ದು, ರಾಜ್ಯದಿಂದ ಮಂಡ್ಯ ಮತ್ತು ಮೈಸೂರು ಜಿಲ್ಲೆಯ ಆರು ಕರಾಟೆ ಪಟುಗಳು ಭಾಗವಹಿಸಲಿದ್ದಾರೆ ಎಂದರು. ಜಿಲ್ಲೆಯಿಂದ ರಾಷ್ಟ್ರೀಯ ಕಿಕ್ ಬಾಕ್ಸಿಂಗ್ನಲ್ಲಿ ಒಂದು ಚಿನ್ನ, ಒಂದು ಬೆಳ್ಳಿ ಹಾಗೂ ಎರಡು ಕಂಚು ಪಡೆದ, ಟೊರ್ನಾಡೋ ಕಿಕ್ಸ್ನಲ್ಲಿ 66 ಕಿಕ್ಸ್ ಮಾಡುವ ಮೂಲಕ 2022ರಲ್ಲಿ ನೋಬಲ್ ವರ್ಲ್ಡ್ ರೆಕಾರ್ಡ್ ಪಡೆದ ಹಾಗೂ ಸಂಸ್ಥೆಯಲ್ಲಿ ತರಬೇತಿ ಪಡೆದು ತರಬೇತುದಾರನಾಗಿ ಜವಾಬ್ದಾರಿ ನಿರ್ವಹಿಸುತ್ತಿರುವ 24 ವರ್ಷದ ಶಶಾಂಕ್ ಆರ್ ಹಾಗೂ ರಾಷ್ಟ್ರೀಯ ಕರಾಟೆ ಸ್ಪರ್ಧೆಯಲ್ಲಿ ಎರಡು ಚಿನ್ನದ ಪದಕ ಗಳಿಸಿದ, 2023ರಲ್ಲಿ ಸೈಡ್ ಸಿಟಪ್ ಮತ್ತು ಸ್ಟ್ರೆಚ್ನಲ್ಲಿ ನೋಬಲ್ ವರ್ಲ್ಡ್ ರೆಕಾರ್ಡ್ ಪಡೆದ ಹಾಗೂ ಶ್ರೀ ಚೈತನ್ಯ ಶಾಲೆಯಲ್ಲಿ ಮೂರನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ 9 ವರ್ಷದ ಸೈಯದ್ ಸರ್ಫರಾಜ್ ಅಕ್ಬರ್ ಅವರು ಥಾಯ್ ಮಾರ್ಷಲ್ ಆರ್ಟ್ಸ್ ಗೇಮ್ಸ್ನಲ್ಲಿ ಪ್ರತಿನಿಧಿಸಲಿದ್ದಾರೆ ಎಂದು ಹೇಳಿದರು. ಉಳಿದಂತೆ ಮೈಸೂರು ಜಿಲ್ಲೆಯ ಆರ್ ದೀಪಕ್, ಸಂತೋಷ್ ಕುಮಾರ್ ಎನ್, ಕರಣ್ ಜಿಆರ್ ಸ್ಪರ್ಧಿಸಲಿದ್ದಾರೆ ಎಂದು ಇದೇ ವೇಳೆ ಹೇಳಿದರು.
ಟೀಮ್ ಕೋಚ್ ಆಗಿ ನಾನು ಕೃಷ್ಣಮೂರ್ತಿ. ನಾನು ಟೀಮ್ ಕೋಚ್ ಆಗಿ, ಇಂಡಿಯಾ ಟೀಮ್ ಕೋಚ್ ಆಗಿ ನಾನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಪ್ಲಸ್ ಇಂಡಿಯಾ ಟೀಮಿಂದ ಟೋಟಲಾಗಿ 21 ಜನ ಪಾರ್ಟಿಸಿಪೇಷನ್ ಮಾಡ್ತಾಯಿದ್ದಾರೆ ಈ ಒಂದು 7th International Thai Martial Arts Games. ಇದು ಥೈ ಮಾರ್ಷಲ್ ಆರ್ಟ್ಸ್ ಗೇಮ್ಸ್ ಬಂದು ಬ್ಯಾಂಕಾಕ್, ಥೈಲ್ಯಾಂಡ್ನಲ್ಲಿ 18ನೇ ತಾರೀಕಿಂದ 22ನೇ ತಾರೀಕು ನಡೀತಾ ಇರೋಂಥದ್ದು. ನಾವು ನಾಳೆ ಇಲ್ಲಿಂದ ಬೆಂಗಳೂರಿಂದ ಹೊರಟಿರುವಂಥದ್ದು. ಪ್ಲಸ್ ಈ ಒಂದು ಗೇಮ್ಸ್ ಬಂದು ಥೈ ಗೌರ್ನಮೆಂಟ್ ಸ್ಪಾನ್ಸರ್ಶಿಪ್ನಲ್ಲಿ ನಡೀತಾ ಇರೋಂಥದ್ದು. ನಾವು ಇಂಡಿಯಾಯಿಂದ ರೆಪ್ರೆಸೆಂಟ್ ಮಾಡ್ತಾ ಇರೋದು ಟೋಟಲಿ 21 ಮೆಂಬರ್ಸ್. ಈ ವಿಚಾರವಾಗಿ ಇವತ್ತು ಪ್ರೆಸ್ ಮೀಟ್ ಕರೆದಿರೋಂಥದ್ದು. ಮತ್ತು ಶಶಾಂಕ್ ಏನಿದ್ದಾರೆ, ಈಗ ಆಲ್ರೆಡಿ ಅವರು ಒಂದು 10ರಿಂದ 12 ವರ್ಷದಿಂದ ನಮ್ಮ ಹತ್ರ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಅವ್ರು ಆಲ್ರೆಡಿ ನ್ಯಾಷನಲ್ಸ್ 2019 ಸಿಲಿಗುರಿ, ವೆಸ್ಟ್ ಬೆಂಗಾಲ್ನಲ್ಲಿ ಪಾರ್ಟಿಸಿಪೇಷನ್ ಮಾಡಿದರು. IAKO ಅಂತ Indian Association of Kick Boxing Organisation, ಆ ಒಂದು ಆರ್ಗನೈಸೇಷನಲ್ಲಿ ನ್ಯಾಷನಲ್ ಇವೆಂಟ್ ನಡೆಯುತ್ತೆ. 2019 ಮತ್ತು 2022, 2023 and 2024 West Bengal ಮತ್ತು ರಾಜಸ್ಥಾನ, ಕೇರಳ, ಇಷ್ಟು ಕಡೆನೂ ಅವರು ಪಾರ್ಟಿಸಿಪೇಷನ್ ಮಾಡಿದ್ದಾರೆ. ಈಗ 2024 ಡಿಸೆಂಬರ್ನಲ್ಲಿ ಕೇರಳದಲ್ಲಿ ನ್ಯಾಷನಲ್ ಚಾಂಪಿಯನ್ಶಿಪ್ನ ವಿನ್ ಮಾಡಿ, ಗೋಲ್ಡ್ ಮೆಡಲ್ ಮಾಡಿ, ಅಲ್ಲಿಂದ ಸೆಲೆಕ್ಷನ್ಸ್ ಆಗಿ ಈಗ ಇಂಟರ್ನ್ಯಾಷನಲ್ ಹೋಗ್ತಾ ಇರೋಂಥದ್ದು. ಮತ್ತು ಅವ್ರ ಹೆಸರಲ್ಲಿ ಒಂದು ವರ್ಲ್ಡ್ ರೆಕಾರ್ಡ್ ಕೂಡ ಇದೆ. ಅದನ್ನು ಕೂಡ ನಾವು 2022 ಅಲ್ಲ, 2022ನಲ್ಲಿ ಒಂದು ನಿಮಿಷಕ್ಕೆ 66 ಟೊರ್ನಾಡೋ ಕಿಕ್ಸ್ ಮಾಡಿರೋಂಥದ್ದು ಒಂದು ವರ್ಲ್ಡ್ ರೆಕಾರ್ಡ್ ಕೂಡ ಮಾಡಿ ಅವರೊಂದು ನೇಮ್ ಕೂಡ ಮಾಡಿದ್ದಾರೆ. ಮತ್ತು ಸೈಯದ್ ಸರ್ಫರಾಜ್ ಅಕ್ಬರ್, ಇವರು ನಮ್ಮ ಹತ್ರ 4 ವರ್ಷದಿಂದ ಇಲ್ಲಿ ಮಂಡ್ಯದಲ್ಲಿ 100 ಫೀಟ್ ರೋಡಲ್ಲಿ ನಮ್ಮ ಕ್ಲಾಸ್ನಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಇವರು ಕೂಡ ಒಂದು ಎರಡು ನ್ಯಾಷನಲ್ಸು ಮತ್ತು ನಾಲ್ಕು ಸ್ಟೇಟ್ ಈವೆಂಟ್ನ ಅಟೆಂಡ್ ಮಾಡಿದ್ದಾರೆ. ಅದರಲ್ಲಿ ಎಲ್ಲ ಗೋಲ್ಡ್ ಮೆಡಲ್ಸ್ ಕೂಡ ಅವ್ರು ಮಾಡಿದ್ದಾರೆ. ಅದ್ರ ಜೊತೆ ಅವರು ಸ್ಕೇಟಿಂಗ್ ಕೂಡ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಜೊತೆಲಿ ಅವರ ಹೆಸರಲ್ಲಿ ಕೂಡ ಒಂದು ನೋಬಲ್ ವರ್ಲ್ಡ್ ರೆಕಾರ್ಡ್ ಇದೆ. ಆ Noble world record highest number of most number of side situps and stretch ಅಂತ, ಒಂದು ನಿಮಿಷಕ್ಕೆ 46 ಮಾಡಿರೋದು, 46 ಇದು ಸೈಡ್ ಸಿಟಪ್ಸ್ ಆ್ಯಂಡ್ ಸ್ಟ್ರೆಚ್ ಅಂತ. ಅವ್ರ ಹೆಸರಲ್ಲಿ ಒಂದು ವರ್ಲ್ಡ್ ರೆಕಾರ್ಡ್ ಕೂಡ ಇದೆ. ಸೊ ಫಸ್ಟ್ ಟೈಮ್ ಮಂಡ್ಯದಿಂದ ಥೈಲ್ಯಾಂಡಲ್ಲಿ ನಡೀತಾರಂಥ ಈವೆಂಟ್ಗೆ ಸೆಲೆಕ್ಷನ್ ಆಗಿರೋಂಥ ಮಕ್ಳು ಇವರಿಬ್ಬರು. ಅದನ್ನು ನಿಮ್ಮಲ್ಲಿ ತಿಳಿಸೋದಕ್ಕೆ ನಾನು ಇಷ್ಟ.
ಗೋಷ್ಠಿಯಲ್ಲಿ ಸಂಸ್ಥೆಯ ವ್ಯವಸ್ಥಾಪಕ ಬಸವರಾಜ್, ಚಂದ್ರು ಆರ್, ಶಶಾಂಕ್ ಆರ್, ಸೈಯದ್ ಸರ್ಫರಾಜ್ ಅಕ್ಬರ್ ಇದ್ದರು.